ಇದು ಸೀಮೆ ಹಸು ಒಂದು ಮಾರಾಟಕ್ಕಿದೆ. ಲೊಕೇಶನ್ ಬಂದು ಪಾವಗಡ Nagalamadike. 60,000 ಹೇಳ್ತಾ ಇದ್ದಾರೆ. ಯಾರಾದರೂ ತಗೊಳ್ಳೋರಿದ್ರೆ, ಇಂಟ್ರೆಸ್ಟ್ ಇದ್ರೆ ಈ ನಂಬರ್ಗೆ ಕಾಲ್ ಮಾಡಿ. ಕಾಲ್ನ ನಂಬರ್, ಓನರ್ ನಂಬರ್ ಕೊಡ್ತೀನಿ. ಯಾರಾದರೂ ತಗೊಳ್ಳೋರಿದ್ರೆ ಕಾಲ್ ಮಾಡಿ. ಇದು HF ಹಸು, ಇದು ಸೀಮೆ ಹಸು.
5 ಲೀಟ್ರ್. 5 ಲೀಟ್ರ್ ಫಸ್ಟ್.
ಇದು 5 ಲೀಟರ್ ಹಾಲು ಕೊಡುತ್ತಂತೆ. ಬೆಳಿಗ್ಗೆ 5 ಲೀಟ್ರು, ಸಾಯಂಕಾಲ 5 ಲೀಟ್ರು.
ಫಸ್ಟ್ ಫಸ್ಟ್ ಒಂದೇ ಇಡ್ಲಿ 8 ತಿಂಗಳಾಗಿದೆ.
ಇದು ಅವಾಗ ಒಂದನೇ ಕರ ಆಗದವಾಗ 5 ಲೀಟರ್ ಕೊಡ್ತಾ ಇತ್ತು. ಇವಾಗ ಪ್ರೆಗ್ನೆನ್ಸಿ ಇದೆ, ಅಂದ್ರೆ ಇವಾಗ 8ನೇ ತಿಂಗಳಲ್ಲಿ ಇದೆ ಇದಕ್ಕೆ. ಯಾರಾದರೂ ತಗೊಳ್ಳೋರಿದ್ರೆ Nagalamadike ಲೊಕೇಶನ್ ಅಲ್ಲಿ ಇರುತ್ತೆ, ಬಂದು ಕಾಂಟ್ಯಾಕ್ಟ್ ಮಾಡಿ. ಓನರ್ ನಂಬರ್ ಕೂಡ ಕೊಟ್ಟಿರ್ತೀನಿ ನಿಮಗೆ. ಒಂದನೇ ಕರುಗೆ 5 ಲೀಟರ್ ಕೊಡ್ತಾ ಇತ್ತಂತೆ, ಬೆಳಿಗ್ಗೆ 5 ಲೀಟರ್, ಸಾಯಂಕಾಲ 5 ಲೀಟರ್. 60,000 ಹೇಳ್ತಾ ಇದ್ದಾರೆ. Pure HF ನೋಡಿ. ಯಾರಾದರೂ ತಗೊಳ್ಳೋರಿದ್ರೆ ಕಾಂಟ್ಯಾಕ್ಟ್ ಮಾಡಿ ನಮ್ಮನ್ನ. ಯೂಟ್ಯೂಬ್ ಚಾನಲ್ ಕಡೆಯಿಂದ ಯಾರಾದರೂ ಬಂದು ತಗೊಳ್ಳಿ.
1 ಗಂಟೆ.